ಇದ್ರ ಕೊಡೋದಿಕ್ಕೆ ನಿಮ್ಮ ಮಗ ಒಬ್ಬನೇ ಅಲ್ವಲ್ಲ, ನೀವೆತ್ತಿರೋದು ಮೂರು ಜನನ, ಮೂರು ಜನನ ಅವರು ಕೂಡ ನಮಗೂ ಬೇಕು ಅಂತ ಹೇಳಿ ಬಂದು ಕೇಳಿದ್ರೆ ನನ್ನ ಗಂಡನ್ಗೆ ಇದರಲ್ಲಿ ಏನು ಸಿಗ್ತಾ ಇತ್ತು, ಅದಕ್ಕೆ ನಾನು ಈ ಕೆಲಸನ ಮಾಡಿದ್ದು ಅಂತ ಹೇಳ್ಬಿಟ್ಟು ಮತ್ತೆ ಈ ಶಾಂತಿಗೆ ಎದುರು ವಾದಿಸ್ತಾ ಇರಬೇಕಾದ್ರೆ ಶಾಂತಿ ಏನೇ ನನಗೆ ನನ್ನ ಎದುರಿಗೆ ನಿಂತ್ಕೊಂಡು ಇಷ್ಟೊಂದೆಲ್ಲ ಮಾತಾಡೋವಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿನಗೆ, ಮಾಡಿರೋ ತಪ್ಪನ್ನ ತಪ್ಪು ಅಂತ ಹೇಳಿ ಒಪ್ಕೊಳ್ಳೋದಕ್ಕಾಗ್ದಾನೆ ಈ ರೀತಿ ಮಾತಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಮತ್ತೆ ಬೆಲ್ಟ್ ತ ತಗೊಂಡು ಹೊಡೆಯೋದಿಕ್ಕೆ ಶುರು ಮಾಡ್ತಾರೆ. ಆಗ ಅತ್ತೆ ಅಂತ ಹೇಳಿ ಜೋರಾಗಿ ಕೋಪ ಮಾಡಿಕೊಂಡು ಮೀನಾ ಬಂದು ಅತ್ತೆ ಕೈನ ಹಿಡ್ಕೊಳ್ತಾಳೆ. ಇನ್ನು ಒಂದು ಏಟು ರೋಹಿಣಿ ಅವ್ರ ಮೇಲೆ ಬಿದ್ದರೂ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಈ ಮೀನಾ ಬಂದು ಜೋರಾಗಿ ಮಾತಾಡ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಸೂರ್ಯನಾಗಿರ್ಬೋದು ಹಾಗೆ ರಂಗನಾಥ್ಗಾಗಿರ್ಬೋದು ಶಾಕ್ ಆಗ್ತಾ ಇರುತ್ತೆ. ನೀವು ಹೊಡೆಯೋ ಆಗಿದ್ರೆ ಫಸ್ಟ್ ನಿಮ್ಮ ಮಗನ ಗುಡಿರಿ, ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋದಿಕ್ಕೆ ಆಗೋದೇ ಇಲ್ಲ ಅಂಥದ್ರಲ್ಲಿ ನಿಮ್ಮ ಮಗ ತಪ್ಪು ಮಾಡಿಲ್ಲ ಅಂತ ಹೇಗೆ ಹೇಳ್ತೀರಾ? ಹೌದು, ಇವ್ರು ತಪ್ಪು ಮಾಡಿದ್ದಾರೆ, ಅದರಲ್ಲೂ ನಿಮ್ಮ ಮಗನೂ ಕೂಡ ಫಸ್ಟ್ ತಪ್ಪು ಮಾಡಿದ್ದಾರೆ, ಅವರಿಗೆ ಫಸ್ಟ್ ನೀವು ಹೊಡಿಬೇಕು ಅಂತ ಹೇಳಿದಾಗ, ಏಯ್ ನನಗೆ ಹೊಡೋದ್ರಷ್ಟೇ ನೋಡ ಆಮೇಲೆ ಅಂತ ಹೇಳಿ ಈ ಮನೋಜ ಹೇಳ್ತಾನೆ. ಥೂ, ನಿನ್ನ ಮುಖ ಕೊಟ್ಟು ಬೆಂಕಿ ಹಾಕ, ಸುಮ್ಮನೆ ನಿಂತ್ಕೊಳ್ಳಯ್ಯ ಸಾಕು, ನೀನು ಒಬ್ಬ ಗಂಡ್ಸ, ಹೆಂಡ್ತಿನ ಈ ರೀತಿ ಹೊಡಿತಾ ಇರಬೇಕಾದ್ರೆ ನೀನು ನಿಂತ್ಕೊಂಡು ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅನ್ನೋ ರೀತಿ ನೋಡ್ತಾ ಇದೆಯಲ್ಲ, ನೀನು ಒಬ್ಬ ಗಂಡಸೇನಯ್ಯ ಅಂತ ಹೇಳ್ಬಿಟ್ಟು ಮೀನಾ ಮನೋಜನ್ಗೆ ಸರಿಯಾಗಿ ಹೋಗಿದ್ದಾಳೆ. ಅದಾದಮೇಲೆ ಅತ್ತೆ ಕೈನ ಹಿಡ್ಕೊಂಡಿರ್ತಾಳೆ. ಅದನ್ನ ನೋಡ್ಬಿಟ್ಟು ಹಾಗೆ ನಿಧಾನವಾಗಿ ಕೈನ ಬಿಟ್ಬಿಟ್ಟು, ಅತ್ತೆ ನನ್ನನ್ನು ಕ್ಷಮಿಸ್ಬಿಡಿ, ನೋಡಿ ಈ ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು, ಅದರಲ್ಲೂ ಈ ಮನೆ ಸೊಸೆ ಮೇಲೆ ಕೈ ಮಾಡೋದು ತಪ್ಪತ್ತೆ, ನಿಮಗೆ ಯಾವ ಅಧಿಕಾರನೂ ಇಲ್ಲ ಅಂತ ಹೇಳ್ಬಿಟ್ಟು ಮೀನನ್ನು ಕೂಡ ಹೇಳ್ತಾಳೆ. ಏಯ್ ಏನೇ ಹೇಳ್ತಾ ಇದೀಯಾ, ಇವಳ ಮೇಲೆ ನನಗೆ ಹೊಡೆಯೋ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದೀಯಾ? ಇವಳನ್ನ ಈ ಮನೆಗೆ ಬಂದಿದ್ರಿಂದ ಇಲ್ಲಿವರೆಗೂ ನಾನು ಇವಳನ್ನ ಹೊಟ್ಟೆಲಿ ಇಟ್ಕೊಂಡು ಅಡ್ದಿಲ್ಲ ಅನ್ನೋದನ್ನ ಬಿಟ್ಟರೆ ಮಗಳ ಥರ ಮಗಳ ಥರ ನೋಡ್ಕೊಂಡಿದ್ದೀನಿ ಕಣೆ, ಇವಳಿಗೆ ಹೊಡೆಯೋ ಅಧಿಕಾರ ನನಗಿಲ್ಲ ಅಂತ ಹೇಳ್ತಾ ಇದೀಯಾ? ಇವಳು ನಡೆದ್ರೆ ಎಲ್ಲಿ ಸವಿತಾಳೋ, ಏನಾದರೂ ಬೈದರೆ ಎಲ್ಲಿ ನನ್ನ ಸೊಸೆ ಬೈಕು ಮನಸ್ಸಲ್ಲೇ ನೊಂದ್ಕೊಂತಾಳೋ ಅಂತ ಹೇಳಿ ಇವಳು ಏನು ಕೇಳಿದ್ರು ಏನು ಮಾಡಿದ್ರು ಎಲ್ಲದಕ್ಕೂ ಸರಿ ಸರಿ ಅಂತ ಅಂದ್ಕೊಂಡು ಬಂದಿದ್ದೀನಿ. ಇವಳು ಒಂದೇ ಒಂದು ಮಾತು ಕೇಳಿದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮನೆ ಪತ್ರನ ಅಡ ಇಟ್ಟು ಇವಳಿಗೆ ಪಾರ್ಲರ್ನ ಓಪನ್ ಮಾಡಿಕೊಟ್ಟೆ. ಇವಳು ನಗೋದನ್ನ ನೋಡಿಬಿಟ್ಟು ನಾನು ಹಾಲು ಕುಡಿತಾ ಇದ್ದೆ, ನಾನು ಖುಷಿಯಾಗಿದ್ದೆ ಕಣೆ, ಇವಳು ಚೆನ್ನಾಗಿರಲಿ ಅಂತ ಹೇಳಿ ನನ್ನ ಜೀವನೇ ನಾನು ಹಾಗೆ ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಹೇಳಿಬಿಟ್ಟು ಈ ಶಾಂತಿನೂ ಕೂಡ ಹೇಳ್ತಾ ಇರ್ತಾಳೆ. ಏನಕ್ಕೆ ಅಂತಂದರೆ ನನ್ನ ಮನೋಜನ್ ಜೀವನನ ಇವಳು ಉದ್ಧಾರ ಮಾಡೋದಕ್ಕೆ ಬಂದಿದ್ದಾಳೆ, ನನ್ನ ಮಗಳ ಜೀವ ನನ್ನ ಮಗನ ಜೀವನನ ಇವಳೇ ಉದ್ಧಾರ ಮಾಡೋದು, ನನ್ನ ಮನೆ ಮಹಾಲಕ್ಷ್ಮಿ ನೀನು ಅಂತ ಅಂದ್ಕೊಂಡಿದ್ದೆ ಕಣೆ, ಆದರೆ ನೀನು ನನ್ನ ಮನೆ ಮಹಾಲಕ್ಷ್ಮಿ ಆಗಲಿಲ್ಲ ಕಣೆ, ನೀನು ಇಂಥವಳು ಆಗ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೆ ಅಂತ ಹೇಳ್ಬಿಟ್ಟು ಈ ಶಾಂತಿನೂ ಕೂಡ ಕಣ್ಣೀರನ್ನು ಹಾಕ್ತಾ ಇರ್ತಾರೆ. ಹೌದತ್ತೆ, ನನಗೆ ಗೊತ್ತು ನೀವು ಇವ್ರನ್ನ ಎಷ್ಟು ಪ್ರೀತಿ ಮಾಡ್ತಾ ಇದ್ರಿ, ಇವ್ರನ್ನ ಎಷ್ಟು ಹಚ್ಕೊಂಡಿದ್ರಿ ಅಂತ ಹೇಳಿ ಗೊತ್ತತ್ತೆ. ನಿಮ್ಮ ಮಗನಿಗೋಸ್ಕರ ಇವಳು ಏನೇ ಮಾಡಿದ್ರು ಕೂಡ ಅದನ್ನು ಯಾವುದನ್ನು ನೀವು ತೋರಿಸ್ತೇನೆ ಎಲ್ಲನೂ ಮುಚ್ಚಾಕೊಂಡು ಬಂದು ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ ಅನ್ನೋದಕ್ಕೆ ಕಾರಣ ಒಂದು ರೀತಿ ನೀವೂ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಬೇಡ ಕಣೆ, ಇವಳ ಮೇಲೆ ಕೈ ಮಾಡೋದು ತಪ್ಪು, ನಿನ್ನ ಮಗನ ಮೇಲೆ ನೀನು ನಿನ್ನ ಕೋಪನ ತೋರಿಸ್ಕೊಳೆ, ನೋಡೆ ನೋಡೆ ನಿನ್ನ ಮಗ ನೋಡೆ ಹೆಂಗೆ ನಿಂತ್ಕೊಂಡಿದ್ದಾನೆ, ಇಷ್ಟೆಲ್ಲ ತಪ್ಪು ಮಾಡಿದ್ರು ಕೂಡ ನಂದು ಇದರಲ್ಲಿ ತಪ್ಪು ಏನೂ ಇಲ್ಲ ಅನ್ನೋ ರೀತಿ ನಿಂತ್ಕೊಂಡಿದ್ದಾನೆ, ಇವನ್ ಜನ್ಮಕ್ಕಿಷ್ಟು ಅಂತ ಹೇಳಿ ರಂಗನಾಥ್ ಬೈತಾ ಇರ್ತಾರೆ. ಇನ್ನೊಂದು ಕಡೆ ಶಾಂತಿನೂ ಕೂಡ ತುಂಬಾ ಭಾವುಕಳಾಗಿರ್ತಾಳೆ. ಇಂಥ ಅವಳ ಜೊತೆ ನಾನು ಇಷ್ಟು ದಿವಸ ಇವಳಿಗೆ ಇಷ್ಟೊಂದು ಸಪೋರ್ಟ್ ಮಾಡ್ಕೊಂಡು ಬನ್ನ ಅಂತ ಹೇಳ್ಬಿಟ್ಟು ಮತ್ತೆ ಬೆಲ್ಟನ್ನು ತಗೊಂಡು ಹೊಡೆಯೋದಿಕ್ಕೆ ಅಂತ ಹೋದಾಗ ಮೀನಾ ಮತ್ತೆ ಅಡ್ಡ ಬಂದು ನಿಂತ್ಕೊಳ್ತಾಳೆ. ಬೇಡ ಅತ್ತೆ, ಬೇಡ ಪ್ಲೀಸ್ ಹೊಡಿಬೇಡಿ ಅತ್ತೆ, ಇವ್ರ ಮೇಲೆ ಕೈ ಮಾಡೋದು ತಪ್ಪತ್ತೆ ಅಂತ ಹೇಳ್ಬಿಟ್ಟು ಮೀನಾ ಮತ್ತೆ ಬಂದು ಅಡ್ಡ ನಿಂತ್ಕೊಳ್ತಾಳೆ. ಏನೇ ಏನೇ ಹೇಳ್ತಾ ಇದೀಯಾ, ಇವಳ ಮೇಲೆ ಕೈ ಮಾಡೋದು ತಪ್ಪು ಅಂತ ಹೇಳ್ತಾ ಇದೀಯೇನೆ ನೀನು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾ ಇದ್ರೆ, ನೋಡಮ್ಮ ರೋಹಿಣಿ, ನಿನ್ನನ್ನು ನಾನು ಬಾಯಿ ತಪ್ಪಿ ನಾಗಿಣಿ ಅಂತ ಅಂದ್ಕೊಂಡೆ, ಆದರೆ ನೀನು ನಾಗಿಣಿ ರೂಪನೇ ತೋರಿಸ್ಬಿಟ್ಟೆ. ಇದು ಯಾವಾಗಲೂ ಕೂಡ ನೀನು ಇವಳಿಗೆ ತೊಂದರೆ ಕೊಡಬೇಕು, ಹಿಂಸೆ ಕೊಡಬೇಕು ಅಂತಾನೆ ಪ್ರತಿದಿನನೂ ಕೂಡ ಒದ್ದಾಡ್ತಾ ಇದ್ದೆ ಅಲ್ವಾ? ಅವಳೇ ಬಂದು ಇವತ್ತು ನಿನ್ನ ಪರ ನಿಂತ್ಕೊಂಡಿದ್ದಾಳೆ, ನಿನಗೆ ಒದೆ ಓಡಿ ಬೀಳಬಾರ್ದು ಅನ್ನೋದನ್ನ ತಡೀತಾ ಇದ್ದಾಳೆ. ಇದು ಕಣೆ ಹೆಣ್ಣಿನ ಲಕ್ಷಣ, ಇವಳು ಕಣೆ ಮನೆ ಬೆಳಗೋಕೆ ಬಂದಿರೋ ಹೆಣ್ಣು, ನೀನಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡ ತಕ್ಷಣನೇ ಈ ಕಡೆ ರೋಹಿಣಿಗೆ ಇನ್ನೂ ಜಾಸ್ತಿ ಅಳು ಬರ್ತಾ ಇರುತ್ತೆ. ಗಂಡನ ಪರ ಗಂಡನಿಗೆ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿ ನೂರೆಂಟು ಆಸೆ ಇಟ್ಕೊಂಡು ಅವನಿಗೆ ಸಪೋರ್ಟ್ ಮಾಡಿಕೊಂಡು ಬಂದಿದ್ದಕ್ಕೆ ಇವತ್ತು ನನಗೆ ಇಂಥ ಪರಿಸ್ಥಿತಿ ಬಂತು ಅಂತ ಹೇಳಿ ರೋಹಿಣಿ ಯೋಚನೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಇದು ಇದು ಕಣೆ ಮನೆ ಬೆಳಗೋ ಹೆಣ್ಣಿನ ಲಕ್ಷಣ, ಇವನಲ್ಲ, ಇವ್ನು ನೋಡಿ ಹೇಗೆ ನಿಂತಿದ್ದಾನೆ ದರಿದ್ರದವನು ಅಂತ ಹೇಳಿ ಮತ್ತೆ ಬೈತಾ ಇರ್ಬೇಕಾದ್ರೆ, ಅಪ್ಪ ಇದರಲ್ಲಿ ನನ್ನ ತಪ್ಪೇನು ಇಲ್ಲ ಅಪ್ಪ ಅಂತ ಹೇಳಿ ಮನೋಜ ಹೇಳ್ತಾನೆ. ಮಾಡೋದೆಲ್ಲ ಮಾಡಿಬಿಟ್ಟು ಮತ್ತೆ ತಪ್ಪಿಲ್ಲ ಅಂತ ಹೇಳ್ತೀನೋ, ನಿಂದು ಒಂದು ಜನ್ಮನೇನೋ, ಈ ಜನ್ಮಕ್ಕೆ ಏನಂತ ಉಗಿಬೇಕೋ, ಉಗಿದು ಉಗಿದು ನನಗೂ ಸಾಕಾಗೋಗಿದೆ ಅಂತ ಹೇಳಿ ರಂಗನಾಥ್ ಮನೋಜನ್ಗೆ ಬೈಯೋದಿಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ನೋಡಿ ಅತ್ತೆ, ನೀವು ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ರಿ, ಇವತ್ತು ಈ ರೀತಿ ಮೋಸ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾದ್ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಳ್ಳೋದ್ರಲ್ಲೂ ಅರ್ಥ ಇದೆ. ಆದರೆ ನೀವು ಇವ್ರ ಮೇಲೆ ಮಾತ್ರ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಇದಕ್ಕೆ ಕೈ ಜೋಡಿಸಿರೋರು ನಿನ್ನ ಮಗ, ನಿನ್ನ ಮಗ ಮಾಡಿರೋದು ಒಂದ ಎರಡ, ಅವನು ಅಲ್ಲಿ ಅವತ್ತಿಂದ ಇವತ್ತಿನ ತನಕನೂ ಬರೀ ಕುತಂತ್ರಗಳನ್ನೇ ಮಾಡಿಕೊಂಡು ಬರೀ ಎಲ್ಲರಿಗೂ ಮೋಸ ಮಾಡ್ಕೊಂಡೇ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ತಾರೆ. ಈ ರಂಗನಾಥ್ ಮತ್ತೆ ಮೀನಾ ಅಡ್ಡ ಬಂದಿಲ್ಲ ಅಂದಿದ್ರೆ ಇವತ್ತು ಈ ರೋಹಿಣಿ ಗ್ರಾಚಾರ ಬಿಡಿಸ್ತಾ ಇದ್ರು. ಹಾಗೇನೆ ಎಲ್ಲರೂ ನಿಮ್ಮ ನಿಮ್ಮ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಬನ್ನಿ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಇಲ್ಲ, ಇವತ್ತೇ ಇತ್ಯರ್ಥ ಆಗಬೇಕಿದು ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ಬೇಕಾದ್ರೆ, ಶಾಂತಿ ಹೋಗೆ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾರೆ. ಎಲ್ಲರೂ ಕೂಡ ಅವ್ರವ್ರ ರೂಮಿಗೆ ಹೋಗ್ತಾರೆ. ಹೋಗಿದ್ದಾದ್ಮೇಲೆ ಮೀನಾ ಟೀ ಮಾಡೋದಕ್ಕೆ ಅಂತ ಹೇಳಿ ಬಂದಿರ್ತಾಳೆ. ಮೀನಮ್ಮ ಟೀ ಮಾಡ್ತಾ ಇದೀಯಾ, ಏನಮ್ಮ ಇದು, ಒಂದೇ ಸಲ ಮನೆಯಲ್ಲಿ ಬಿರುಗಾಳಿ ಬಂದು ಹೋದಂಗಾಯ್ತು, ಈ ರೀತಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಅಲ್ಲ, ಸಕ್ಕರೆ ಹೊಡಿತಾ ಇರ್ಬೇಕಾದ್ರೆ ನೀನ್ ಯಾಕೆ ಅಡ್ಡ ಬಂದೆ ಅಂತ, ನಿನಗೆಲ್ಲಾದ್ರೂ ಬಿದ್ದಿದ್ರೆ ಅಂತ ಹೇಳಿ ಸೂರ್ಯ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ರೀ ಹಾಗಾಗ್ತಾ ಇರ್ಲಿಲ್ಲ, ಆದ್ರೆ ರೋಹಿಣಿಗೆ ಅತ್ತೆ ಆ ರೀತಿ ಹೊಡೆಯೋದನ್ನ ನೋಡಿ ನನ್ನ ಕೈಲಿ ನೋಡೋದಿಕ್ ಆಗ್ಲಿಲ್ಲ ರೀ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳು ಮಾಡಿರೋ ತಪ್ಪಿಗೆ ಈ ಸಕ್ಕರೆ ಮಾಡಿದ್ದು ಸರಿನೇ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ಬೇಕಾದ್ರೆ, ಹೌದು ರೀ ಸರಿನೇ, ಆದ್ರೆ ಅವಳು ಹೇಳುವಾಗಿತ್ತು ನೋಡ್ರಿ, ಆ ದೇವ್ರೆ ನಿಮ್ಮನ್ನ ಆ ಛಾಯ ನಿಮ್ಮ ಗಾಡಿಲಿ ಬಂದು ಓಡೋಡ ಹಾಗೆ ಮಾಡಿ ಇವ್ರ ಸತ್ಯನ ಬಯಲು ಮಾಡೋ ಹಾಗೆ ಮಾಡ್ದ, ಇಲ್ಲ ಅಂದಿದ್ರೆ ಇವರು ಈ ಸತ್ಯನ ನಮ್ಮ ಹತ್ರ ಯಾವತ್ತೂ ಹೇಳ್ತಾನೆ ಇರ್ಲಿಲ್ಲ ಅಂತ ಹೇಳಿ ಈ ಕಡೆ ಮೀನನು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ನಾಳೆ ದಿನ ಇವರು ಇನ್ನೂ ಏನೇನು ಮಾಡಿದ್ದಾರೆ ಅನ್ನೋದು ಎಲ್ಲನೂ ಗೊತ್ತಾಗೇ ಆಗುತ್ತೆ. ಇವಳು ಈ ರೀತಿ ಕೆಲಸ ಮಾಡಬಾರ್ದಿತ್ತು, ಇವಳು ಮಾಡಿದ್ದು ತಪ್ಪು, ಈ ಮನೋಜ ರೋಹಿಣಿ ಸೇರ್ಕೊಂಡು ಇನ್ನೂ ಏನೇನು ಮಾಡಿದಾರೋ ಅಂತ ಹೇಳಿ ಇಬ್ರು ಕೂಡ ಡಿಸ್ಕಸ್ ಮಾಡ್ತಾ ಕುತ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಈ ರೋಹಿಣಿ ಮನೋಜನ್ ಮೇಲೆ ದಂಗೆ ಎದ್ದಿರ್ತಾರೆ. ಅತ್ತೆ ನನ್ನ ಮೇಲೆ ಅಷ್ಟೊಂದೆಲ್ಲ ಕೂಗಾಡಿ ಹೊಡಿತಾ ಇದ್ರು ಕೂಡ ಒಂದು ಮಾತು ಬಿಡು ಅಂತ ಹೇಳಿ ಹೇಳೋದಿಕ್ಕಾಗ್ಲಿಲ್ಲ ಅಲ್ವಾ ನಿನಗೆ ಅಂತ ಹೇಳಿ ಈ ರೋಹಿಣಿ ಕೇಳ್ತಾ ಇರ್ಬೇಕಾದ್ರೆ, ಅಲ್ಲ ರೋಹಿಣಿ, ನೀನು ಮಾಡಿದ್ದು ತಪ್ಪಲ್ವಾ? ಅಷ್ಟು ಜನದ ಮುಂದೆ ನನ್ನನ್ನು ಕೆಲ್ಸಕ್ಕೆ ಬರದೇ ಅವನು ಅಂತ ಹೇಳಿ ನೀನು ಬೈದಿದ್ದು ಸರಿನಾ ಅಂತ ಹೇಳಿ ಈ ಮನೋಜ ಮಾತಾಡ್ತಾ ಇರಬೇಕಾದ್ರೆ, ನಾನು ಇಷ್ಟೊಂದು ನೋವಲ್ಲಿದ್ದೀನಿ, ಬಂದು ಸಮಾಧಾನ ಮಾಡೋಣ ಅನ್ನೋದನ್ನು ಬಿಟ್ಟು ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀರಾ? ಇಲ್ಲ, ಇನ್ನು ಮುಂದೆ ನಾನು ನಿಮ್ಮ ಜೊತೆ ಇರೋದ್ರಲ್ಲಿ ಏನೂ ಅರ್ಥ ಇಲ್ಲ, ನೀವು ಬೇಡ, ನಿಮ್ಮ ಸಂಬಂಧನೂ ಬೇಡ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಹೊರಡ್ತಾಳೆ ರೋಹಿಣಿ.